ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವು ಮೊನ್ನೆ ಕನ್ನಡ ಮಲ್ಲಿ ಡಾಟ್ ಕಾಮ್ಗೋಸ್ಕರ ಕನ್ನಡ ಚಲನಚಿತ್ರದ ಅಪ್ಪಟ ಕನ್ನಡ ನಟಿ ರಮ್ಯಾ ಅವರನ್ನ ಇಂಟರ್ವ್ಯೂ ಮಾಡ್ಲಿಕ್ಕೆ ಹೋಗಿದ್ವಿ. ನಾವು ರಮ್ಯಾ ಅವರಿಗೆ ಒಂದು ಕನ್ನಡ ಚಲನಚಿತ್ರ ಗೀತೆಯನ್ನ ಹಾಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಕನ್ನಡ ಹಾಡೇ ಬರಲ್ಲ ಅಂತ ಅವರು ಕೈ ಚೆಲ್ಲಿ ಕುತ್ಕೊಂಡ್ಬಿಟ್ರು. ನಾವು ಅವರಿಗೆ ಒಂದು ಸಜೆಷನ್ ಕೊಟ್ವಿ, ಮೇಡಮ್ ನಿಮಗೆ ಒಂದು ಕನ್ನಡ ಹಾಡನ್ನ ಸೆಲೆಕ್ಟ್ ಮಾಡಿ ಕೊಡ್ತೀವಿ, ಒಂದು ವಾರ ಬಿಟ್ಟು ಬಂದು ಅದನ್ನ ನಮ್ಮ ಮುಂದೆ ಹಾಡಿ ತೋರಿಸಿ ಅಂತ. ನಾವು ಅವರಿಗೆ ಸೆಲೆಕ್ಟ್ ಮಾಡಿ ಕೊಟ್ಟಂತ ಹಾಡು ಯಾವುದು ಗೊತ್ತಾ? ಹೊಂಬಿಸಿಲು ಚಿತ್ರದ ಜನಪ್ರಿಯ ಗೀತೆ, ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟ ನೀರ ಮೇಲೆ ಬಂಡಿ ಹೋಗದು, ನನ್ನ ಬಿಟ್ಟು ನಿನ್ನ, ನಿನ್ನ ಬಿಟ್ಟು ನನ್ನ ಜೀವನ ಸಾಗದು, ಈ ಜೀವನ ಸಾಗದು. ಈ ಪ್ಯೂರ್ ಕನ್ನಡ ಹಾಡನ್ನ ಒಂದು ವಾರ ಪ್ರಾಕ್ಟೀಸ್ ಮಾಡಿದ ರಮ್ಯಾ ಅವರು ಯಾವ ಲೆವೆಲ್ಗೆ ಹಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ವಾಟರ್ ಬಿಟ್ಟು earth up boat not go, earth ಬಿಟ್ಟು water up cart not go, ಐನ ಬಿಟ್ಟು ಯೂನ, ಯೂನ ಬಿಟ್ಟು ಐನ, ಲೈಫ್ ಟು not go, ಈ ಲೈಫ್ ಟು not go. Sun ಬರದೆ ಲೋಟಸ್ ಎಂದು ಅರಳದು, ಮೂನು ಇರದೆ ಸ್ಟಾರ್ ಎಂದು ನಲಿಯದು. ಸನ್ನು ಬರದೆ ಲೋಟಸ್ ಎಂದು ಅರಳದು, ಮೂನು ಇರದೆ ಸ್ಟಾರ್ ಎಂದು ನಲಿಯದು. ಲವ್ ಬ್ಲೂಮದಿರಲು ಮನವು ಅರಳದು, ಮನವು ಬ್ಲೂಮದಿರಲು ವಿಕ್ಟ್ರಿ ಕಾಣದು, ಮನವು ಬ್ಲೂಮದಿರಲು ವಿಕ್ಟ್ರಿ ಕಾಣದು. ವಾಟರ್ ಬಿಟ್ಟು earth up boat not go, earth ಬಿಟ್ಟು water up cart not go, ಐನ ಬಿಟ್ಟು ಯೂನ, ಯೂನ ಬಿಟ್ಟು ಐನ, ಲೈಫ್ ಟು not go, ಈ ಲೈಫ್ ಟು not go. ಗ್ಲೋಬಿನಲ್ಲಿ ಮೇಲು ಫಿಮೆಲಿಗಾಸರೆ, ಆದರಿಲ್ಲಿ ನಾನು ನಿನ್ನ ಹ್ಯಾನ್ಸರೇ. ಗ್ಲೋಬಿನಲ್ಲಿ ಮೇಲು ಫಿಮೆಲಿಗಾಸರೆ, ಆದರಿಲ್ಲಿ ನಾನು ನಿನ್ನ ಹ್ಯಾನ್ಸರೇ. ಟುಗೆದರ್ನಲ್ಲಿ ಡಿಸೈರ್ ಮನದಿಯಾಗಿದೆ, ಸೂತ್ನೆಸ್ ಎಲ್ಲಿ ನಾವು ಡೈವರ್ಸ್ ಆದರೆ, ಸೂತ್ನೆಸ್ ಎಲ್ಲಿ ನಾವು ಡೈವರ್ಸ್ ಆದರೆ.
ಸಲ್ಲದು ಸಲ್ಲದು ಬರುಷಟಕನ ಭಕ್ತಿ ದಿಟವೆಂದು ನಚ್ಚದಿರು ಮಠದೊಳಗಿನ ಬೆಕ್ಕು ಇಲಿಯ ಕಂಡು ಪುಟ ನೆಗೆದಂತಾಯ್ತು ಕಾಣರಾಮನಾಥ ಎನ್ನುವಂತಿದೆ ಇವರ ಕನ್ನಡದ ಭಕ್ತಿ. ಛೆ!
ಡಿಂಗರ್ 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 ಡಿಂಗ.
ಡಿಂಗರ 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 ಡಿಂಗರ.